ಸಾಕಲೇ.
ಎರಡ್ ಸಾವಿರ ರೂಪಾಯಿ ಚೇಂಜ್ ಇಲ್ಲ.
ಖಾಲಿ ಪೇಪರ್ ಇಟ್ಕೊಂಡು ಅಷ್ಟು ನಿಗಾಡ್ತಿರಲ್ಲೋ.
ನಿಮ್ಮ ಹತ್ರ ಇಲ್ವಾ?
ಏ, ನಾವ್ ಚಿಲ್ಡ್ರೆ ಅಲ್ಲ ಕಣೋ, ನೋಟು.
ನನ್ನ ಹತ್ರ ನೋಟ ಇರೋದು.
ಯಾಕೆ ಸುಮ್ಮನೆ ಕಿತ್ತಾಡ್ತೀರಾ? ಚೆಲ್ದಿರ ನನ್ನ ಮಕ್ಳ, ತಾಡ್ರ ಇಲ್ಲ ಐತೆ.
ಏಯ್, ಹಾಕೋ.
ನಾನೇ ಫಸ್ಟ್ ಹಾಕ್ತೀನಿ.
ಹಾಕೋ.
ನಮ್ದು ಎಡ್ಡು.
ನಂದೇ ಟೈಲು, ನಂದೇ ರಾಣಿ ರಾಣಿ.
ಬಾಸ್, ನಾನು ಹೋಗೋದಾ?
ಬಾಸ್, ನಾನೇ ಹೋಯ್ತೀನಿ.
ಏಯ್, ಸುಮ್ನಿರೋ. ಈ ಒಂಟಿ ಸಲ್ಗ ಇರ್ಬೇಕಾದ್ರೆ ಈ ನರಿಗಳೆಲ್ಲ ಯಾವ ಲೆಕ್ಕ? ನಾನು ಹೋಗ್ತೀನಿ. ಕಬಡ್ಡಿ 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 ಕಬಡ್ಡಿ. ನೋಡೋ, ನಿಮಗೆ ಐದು ಕೊಡ್ತೀನಿ, ಓಟ ಬಿಡು. ಏ, ಕಬಡ್ಡಿ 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 ಕಬಡ್ಡಿ. ಅಲ್ಲೇ ಅಲ್ಲೇ ಇರೋ ಇರೋ ಇರೋ. ಕಬಡ್ಡಿ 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 ಕಬಡ್ಡಿ. ಏ ರಂಗನ, ನೋಡು, ಒಂದೇ ಒಂದು ಚಾಕ್ಲೇಟ್ ಕೊಡ್ತೀನಿ, ಸುಮ್ಮನೆ. ಏ, ಕಬಡ್ಡಿ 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 ಕಬಡ್ಡಿ.
ನೀನೇ ಔಟ್ ಆಗ್ಬಿಡಲ್ಲ.
ಹಾ, ಬೇಡ. ಒಂದೇ ಲಾಲಿಪಾಪು, ಒಂದು ಲಾಲಿಪಾಪು, ಒಂದೇ ಒಂದು. ಬೇಡ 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 ಬೇಡ, ಒಂದು ಒಂದು ಒಂದು. ಕಬಡ್ಡಿ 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 ಕಬಡ್ಡಿ.
ಏ ಪುಂಗ, ಇಬ್ರು ಔಟ್ ಆಗ್ಬಿಟ್ಟಿದೀವೋ. ಹೋಗ್ಬಿಟ್ಟು ಒಬ್ಬರನ್ನಾದ್ರೂ ಔಟ್ ಮಾಡ್ಕೊಂಬಾರೋ, ನಮ್ಮ ಮರ್ಯಾದೆ ಉಳಿಸೋ.
ಲೋ, ತಲೆ ಕೆಡ್ಸ್ಕೊಬಿಡ್ರಿ. ಪಬ್ಜಿ ಕಿಗ್ ನಾನು ಮೂರ್ ಜನ ಹಂಗೆ ಗ್ರೌಂಡ್ ತುಂಬ ಉಳ್ಳಾಡ್ಸ್. ಒಂದು, ಎರಡು, ಮೂರು, ಮೂರ್ ಜನ ಅವ್ರೆ. ಐದು ನಿಮಿಷ ಉಳ್ಳಾಡ್ಸ್ಬಿಡ್ತೀನಿ ನಿನ್ನ.
ಹೋಯ್ತಾರೆ. ಆ ಒಂದು, ಆ ಎರಡು, ಬಕ್ಕಿನ ಹೊಡಿತಿಲ್ವಲ್ಲ, ಮೂರು. ಅಯ್ಯೋ.
ಸೂಪರ್ ಗೆಲ್ಲು.
ಯಾವ ಕಾಲಿಟ್ಟು ಒಳಗೋಗ್ಲಿ? ಎಡ ಬಲ ಎಡ. ಎಲ್ಲರೂ ಒಂದೊಂದು ಕಾಲಿಡ್ತಾರೆ, ನಾವು ಡಿಫ್ರೆಂಟ್ ಆಗಿಡೋಣ.
ಪುಂಗ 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 ಪುಂಗ.
ಒಂಟಿ ಕಾಲು ಕೋಳಿ ಸೊಂಟ ಮುರಿರೋ.
ಕಬಡ್ಡಿ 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 ಕಬಡ್ಡಿ.
ಖತಮ್. ಮ್ಯಾಚ್ ತೋಪಾಯ್ತು.
ಮ್ಯೂಸಿಕ್.